ಬರ್ದೇ ಇರಂಗೆ ಆಡಕ್ಕಾಗಲ್ಲ.
ಲಕ್ಷ್ಮೀ ಲಕ್ಷ್ಮೀ ಬಾರಮ್ಮ ಬಾರಮ್ಮ ಬಾರಮ್ಮ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೌರಿ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೌರಿ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. बहुत अच्छा, बहुत अच्छा. ಹೆಜ್ಜೆದ್ದು ಮೇಲೆ ಹೆಜ್ಜೆದು ಇಡ್ಬಿಟ್ಟಿ, ಹೆಜ್ಜೆದ್ದು ಮೇಲೆ ಹೆಜ್ಜೆದು ಇಡ್ಬಿಟ್ಟಿ, ಗೆಜ್ಜೆದು ಕಾಲಿಂದ ಶಬ್ದ ಮಾಡ್ಬಿಟ್ಟಿ. ಹೆಜ್ಜೆದ್ದು ಮೇಲೆ ಹೆಜ್ಜೆದು ಇಡ್ಬಿಟ್ಟಿ, ಗೆಜ್ಜೆದು ಕಾಲಿಂದ ಶಬ್ದ ಮಾಡ್ಬಿಟ್ಟಿ. ಸಜ್ಜಂದು ಸಾಕು ಪುಜ್ಜದ್ದು ಟೈಮಿಗೆ ಬಾಬಾ, ಸಜ್ಜಂದು ಸಾಕು ಪುಜ್ಜದ್ದು ಟೈಮಿಗೆ, ಮಜ್ಜಿಗೆದು ಒಳಗೆ ಮಜ್ಜಿಗೆದು ಒಳಗೆ ಮಕ್ಕಂದು ಹಂಗೆ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೌರಿ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. क्या मजा है, बहुत अच्छा, ऐसा अच्छा ना. ಶಕ್ಕರ್ಗೆ ತುಪ್ಪ ಹಾಲೊಳಗೆ ಬೆರೆಸ್ಬಿಟ್ಟಿ, ಶಕ್ಕರ್ಗೆ ತುಪ್ಪ ಹಾಲೊಳಗೆ ಬೆರೆಸ್ಬಿಟ್ಟಿ, ಶುರುವಾರಂದು ನಮಸ್ತು ಟೈಮಿಗೆ. ಲಕ್ಷ್ಮೀ ಆಜಾओ ಅಮ್ಮ ಬಾರಮ್ಮ. ಶಕ್ಕರ್ಗೆ ತುಪ್ಪ ಹಾಲೊಳಗೆ ಬೆರೆಸ್ಬಿಟ್ಟಿ, ಶುರುವಾರಂದು ನಮಸ್ತು ಟೈಮಿಗೆ. ಅಚ್ಚರದು ಒಳಗೆ ಗಿರಿಗಿಲಿ ರಂಗಂದು ಚಿಕ್ಕ ಪುರಂದರ್ದು ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ಬೇಗಂ ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ. ಲಕ್ಷ್ಮೀ
ಅದಕ್ಕೆ ಹಾರ ಹಾಕ್ಬಿಟ್ಟ ನೋಡ್ಬೇಕ ಬೇಡ?
नीचे गिर गया तो हारा।
ಬಂದ್ರೆ ಮಲಗಿದ್ದಾಗ ಫಸ್ಟ್ ಹಾರ ಹಾಕ್ದವ್ನು ಯಾರು?
ಇವನೇ.
ಎಷ್ಟು ದಿವಸ ಕಾಯ್ಕೊಂಡಿದ್ಯಾ? ಅವನ ಯಾರು ಸಾಲ ಹೋಗ್ಸೋನು?
ಅವನಿಂದ.
White gold.
ಹಾ.
ನೀವೇನ ಸರಿ ಕಣಪ್ಪ, ಇವೆರಡು ಏನು ಮಾಡ್ತಿದ್ವು? ಹೆಣದ ಬ್ಯಾಂಡ್ ಬಾರಿಸ್ತಿರ್ಲ, ಹೋಗ್ಬಿಟ್ಟೆ ಅಂತಾನೆ. ನಿಮ್ಮಂಥ ಶಿಷ್ಯರು ಇರ್ಬೇಕಣಯ್ಯ. ಇಂಥ ಗುರುಗಳಿಂದಲೇ ಸುಮಾರು ಜನ ಶಿಷ್ಯರು ಎಕ್ಕುಟ್ಟೋಗಿದ್ದಾರೆ. ಮಾಡ್ಕೊ
आप बैठिए।
ಕೂತ್ಕಡೆ.
क्या भाई ऐसा करते? ನಮ್ದು ಗಾನಾಗೆ ಕೇಳಿ ನೀಚೆ ಐಸಾ ಖುಷಿಯಾಗಿದ್ರು ಗುರು.
ಏ,
ಅವನ ಇದು ಹಾರಾಗೆ ಹಾಕ್ಬಿಟ್ಟು ಕುಲ್ಗಡ್ಸ್ಬಿಟ್ಟು.
ನಿನ್ನ ಹಾಡು ಕೇಳಿ ಖುಷಿಯಾಗಿ ಬಿದ್ರ?
ಖುಷಿ ಗುರು, ಐಸಾ ಅಚ್ಚ.
ನಿನ್ನ ಹಾಡು ಕೇಳಿ ಗುರುಗಳು ಕುಸ್ತೋದ್ರು.
ಕುಸ್ತು ಹೋದ್ರು.
ಸ್ವಲ್ಪ ಏಮಾರಿದ್ರೆ ಫೋಟೋಗೆ ಹಾರ ಹಾಕ್ಬೇಕಾಗಿತ್ತು.
नहीं भाई।
ನಿನಗೇನು ಹೇಳ್ತೆ?
क्या?
ಏನು ಹೇಳ್ಬೇಡ, ಕೊನೆಯಲ್ಲಿ ಪುರಂದರ ಅಂತ ಹೇಳ್ಬಿಟ್ಬಿಡೋದು. ಬಾಯಿ ಬಂದಿದ್ದಲ್ಲ ಹೇಳ್ತಿಯಲ್ಲ.
ಅವ್ರಿಗೆ ಕ್ಯಾ ಬೈ?
ಏನದು ಮಖನ್, ಮಜ್ಜಿಗೆ ಒಳಗಿದ್ದು ಮಖನ್ ಅಂದ್ರೆ?
ಮಕ್ಕನ್ ಬೈ, ಮಕ್ಕನ್ ಮಾಲೂಮ್ नहीं?
ಏನ್ ಮಖನ್ ಅಂದ್ರೆ?
ವೈಟ್ಗೆ ಇರ್ತಾರಲ್ಲಪ್ಪ, ಬೇಕಾದ ಒಳಗೆ ಬ್ರೆಡ್ಗೆ ಹಚ್ತಾರಲ್ಲ, ಓ ಮಸ್ಕಾ ಕ್ಯಾ?
ಸುಣ್ಣ.
ಸುಣ್ಣ.
ಏ, ಬ್ರೆಡ್ಗೆ ಹಾಕೋದಾ?
ಬ್ರೆಡ್ಡಿಗೆ ಓ ಮಸ್ಕಾ ಅಲ್ಲಗತ್ತ.
ಆ ಬೆಣ್ಣೆ.
ಬೆಣ್ಣೆ.
ಹಾ.
ಬೈ, ನಿಮ್ದು ಬೆಣ್ಣೆ, ನಮ್ದು ಮಕ್ಕನ್.
ಓಹೋ, ಮಜ್ಜಿಗೆ ಒಳಗಿನ ಬೆಣ್ಣೆ ಅಂತ ಬೇಡ, ನೆನ್ಪರ್ಲಿಲ್ಲ, ಮಖನ್ ಅಂದ್ಬಿಟ್ಟ ಉರ್ದು.
ಮಸ್ಕಾ ಬೈ.
ಅದಿರ್ಲಿ, ಅದೇನೋ ಸರಿ. ಅದೇನದು ಶುಕ್ರವಾರದ ನಮ.